ಹೊಸಕೆರೆಹಳ್ಳಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಶ್ರೀ ಹಿತೇಶ್ ರವರ ಹುಟ್ಟುಹಬ್ಬವನ್ನು ದೇವರ ಮಕ್ಕಳ ಜೊತೆ ಮತ್ತು ಅವರ ಸ್ನೇಹಿತರು, ಹಿತೈಷಿಗಳು ಜೊತೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ನಮಸ್ಕಾರ. ಇವತ್ತು ನಮ್ಮ ಹೊಸಕೆರೆಹಳ್ಳಿ ವಾರ್ಡ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರು, ಸಮಾಜ ಸೇವಕರು, ಅದೇ ರೀತಿ ಒಂದು ದೇವಸ್ಥಾನವನ್ನು ಕೂಡ ಧರ್ಮದರ್ಶಿಗಳಾಗಿದ್ದಾರೆ. ದೇವಸ್ಥಾನಕ್ಕೂ ಕೂಡ ಯುವ ಮುಖಂಡರಾಗಿರ್ತಕ್ಕಂಥ ನಮ್ಮ ಹಿತೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕಳೆದ ವರ್ಷ ಕೂಡ ಪೌರ ಕಾರ್ಮಿಕರಿಗೆ ಊಟ ಹಂಚೋದ್ರ ಮುಖಾಂತರ ಆಚರಿಸಿದ್ವಿ. ಈ ವರ್ಷನೂ ಒಂದು ಡಿಫ್ರೆಂಟ್ ಆಗಿ ಎಲ್ಲೂ ಬೇರೆ ಪಾರ್ಟಿ ಮಾಡೋದು, ಬೇರೆ ಜೊತೆಲಿ ಹೋಗೋದನ್ನ ಬಿಟ್ಟು ಅನಾಥ ಮಕ್ಕಳ ಜೊತೆಯಲ್ಲಿ, ಅಂದ್ರೆ ಇವಾಗ ಕರ್ನಾಟಕ ಅನಾಥ ಮಕ್ಕಳ ಸಂಸ್ಥೆ ಅಂತ ಹೊಸಕೆರೆಹಳ್ಳಿಯಲ್ಲಿ ಇದೆ, ವೀರಭದ್ರ ನಗರ ಹೊಸಕೆರೆಹಳ್ಳಿಯಲ್ಲಿ. ಈ ಸಂಸ್ಥೆಯಲ್ಲಿ ಇವತ್ತು ಬಡ ಮಕ್ಕಳಿಗೆ, ಅಂದ್ರೆ ಅನಾಥ ಮಕ್ಕಳಿಗೆ ಊಟ ಹಂಚಿ ಅವ್ರ ಜೊತೆ ಊಟ ಮಾಡೋದ್ರ ಮೂಲಕ ಹಿತೇಶ್ ಅವರು ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ. ಅವ್ರಿಗೆ ಆಯುಷ್ಯು, ಆರೋಗ್ಯ, ಭಾಗ್ಯ ಕೊಡ್ಲಿ. ಇನ್ನಷ್ಟು ಜೀವನದಲ್ಲಿ ಎಲ್ಲಾ ರಂಗದಲ್ಲೂ, ರಾಜಕೀಯವಾಗಿ, ಸಮಾಜವಾಗಿ, ವ್ಯಾಪಾರದಲ್ಲಿ ಪ್ರತಿಯೊಂದರಲ್ಲೂ ಮುಂದೆ ಬರಲಿ ಅಂತ ಆಶಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಮಾಜ ಸೇವೆ ಮಾಡೋ ಮೂಲಕ ಆಚರಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದ.
Thank you.
Girish Kumar ಅಂತ, district president, social media, KPCC. ಇಲ್ಲಿ ಬರ್ಬೇಕು ಹಿಂದೆ.
ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you so much sir, ಧನ್ಯವಾದಗಳು. ನಾವು ಈ ಸಲ ದೇವರ ಮಕ್ಕಳ ಜೊತೆ ಒಂದಿಗೆ ಆಚರಣೆ ಮಾಡಿದ್ದೀವಿ. ನನ್ನ ಬರ್ತಡೇಯನ್ನು ಆಚರಣೆ ಮಾಡಿದ್ದಾರೆ. ಗಿರೀಶ್ ಅಣ್ಣ ಬಂದಿರೋದಕ್ಕೆ ಅವ್ರಿಗೆ thanks ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ.
ನಿಮಗ್ ಶುಭಾಶಯ.
ಮತ್ತೆ ನಮ್ಮ ಫ್ರೆಂಡ್ಸು ಮತ್ತೆ ಸ್ನೇಹಿತರುಗಳಿಗೂ ಧನ್ಯವಾದ ಹೇಳ್ತೀನಿ. ನಾನು ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ thank you so much.